ಆದರೆ ಇಲ್ಲಿ ಬರೋ ಘಟನೆಗಳು, ಆ ಹೆಣ್ಣು ಮಕ್ಕಳ ಹತ್ಯೆಗಳು, ಇವೆಲ್ಲವೂ ಸಹ ಇಲ್ಲಿ ಬೆಂಗಳೂರಿನಲ್ಲಿ ನೀವು ಬದುಕಿರುವಾಗ ನಿಮಗೆ ಕಾಣದ ಹಾಗೆ ಗೋಪ್ಯವಾಗಿ ಜರುಗಿರೋದು ನನಗೆ ಗೊತ್ತಿಲ್ವಾ? ಆಗಿದೆ, ಅದೇ ರೀತಿ ಆಗಿದೆ.
ಯಾಕೆ ಇಷ್ಟ ತಡ ಆಯ್ತು ಸರ್ ಇಂಥ ಸಿನಿಮಾ ಮಾಡೋದಕ್ಕೆ? ಮುಂಚೆನೆ ಆಗ್ಲೇ ಆ ದಿನಗಳ ಟೈಮಲ್ಲೇ ಮಾಡ್ಬೋದಿತ್ತಲ್ವಾ?
ಆ ದಿನಗಳ ಟೈಮ್ನಲ್ಲಿ ಇಷ್ಟು ಆಳವಾಗಿ ನನಗೆ ಗೊತ್ತಿರಲಿಲ್ಲ. ಎದೆಗಾರಿಕೆ ಟೈಮ್ನಲ್ಲಿ ಗೊತ್ತಾಯಿತು. ನಾನು ಮಾಡ್ತೀನಿ ಅಂತ ಹೋದಾಗ ನನ್ನ ಸುತ್ತಲೂ ಇರೋರು ಗಾಬರಿ ಆಗ್ಬಿಟ್ರು. ಯಾಕೆಂದರೆ ಈ ಹತ್ಯೆ ಒಂದು ನರಬಲಿ, ಮತ್ತು ನರಬಲಿ ಕೊಟ್ಟಿರೋದನ್ನ ಫಿಕ್ಸ್ ಮಾಡ್ತಿದ್ರು ಪೊಲೀಸ್ನವರು. ಯಾರೋ ಕುರಿ ಕೆಂಪ ಅನ್ನೋನ್ ಮೇಲೆ 40 ಒಂಟಿ ಮಹಿಳೆಯರ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಹಾಗೆ ದಂಡುಪಾಳ್ಯದವ್ರ ಮೇಲೆ 80 ಕೊಲೆಗಳನ್ನ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಅವ್ರು ಯಾರೂ ಒಂದೂ ಮಾಡಿಲ್ಲ. ಆದರೆ ಇದನ್ನ ಎದೆಗಾರಿಗೆ ಆದ ತಕ್ಷಣ ನಾನು ಮಾಡಬೇಕು ಅಂದಾಗ ಪೊಲೀಸ್ನಲ್ಲಿ ಇದನ್ನ ನನ್ನ ಹಿತೈಷಿಗಳು ಅವಕಾಶ ಕೊಡಲಿಲ್ಲ, ಅವ್ರು ಗಲಾಟೆ ಮಾಡಿದ್ರು. ಹೋದ ಸರ್ನು ಹೇಳಿದ್ದೀನಿ ಅದನ್ನು ನಾನು. ನೀವೇನಾದ್ರು ಇದು ಮಾಡೋಕ್ಕೋದ್ರೆ ಒಂದು ಸರ್ಕಲ್ ಆಗಿಬಿಡುತ್ತೆ, ಒಂದು ಚಕ್ರವ್ಯೂಹ ಚಕ್ರ ಆಗಿಬಿಡುತ್ತೆ, ನಿಮ್ಮನ್ನು ಉಳಿಸಲ್ಲ. ಆಗ ನನ್ನ ಜೊತೆ ಇದ್ದ ದಲಿತ ಲೀಡರ್ಗಳು, ಇವರು ರೈತ ಮುಖಂಡರುಗಳು, ಅವರೆಲ್ಲ ನನಗೆ ಬೇಡ ಅನ್ನೋಕೆ ಶುರು ಮಾಡಿಬಿಟ್ರು. ಬೇಡಿ, ಅಕಸ್ಮಾತ್ ನೀವು ಆ ಥರ ಆಗಿಬಿಟ್ರೆ ನೀವು ಹಿಂದಕ್ಕೆ ಬರಲ್ಲ, ನಾವು ಬೇಕಾದ್ರೆ ಪೊಲೀಸ್ ಖಂಡಿಸಬಹುದು, ನಿಮ್ಮ ಪರ ಧ್ವನಿ ಎತ್ತಬಹುದು, ನೀವು ಬರಲ್ಲ, ಈ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ರು. ಸೊ ಈಗ ಆ ಆಫೀಸರ್ಗಳೆಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ. ನಾನೇನು ಪೊಲೀಸ್ ವಿರುದ್ಧ ಅಲ್ಲ, ಇದು ವ್ಯವಸ್ಥೆಯಲ್ಲಿ ಏನು ನಡೀತಿದೆ, police is also part of it. ಇವತ್ತು ಯಾವುದೇ ಪೊಲೀಸ್ನವನು ಹೋಗ್ಬಿಟ್ಟು ಒಂದು ಸಾಮಾಜಿಕ ವಿಷಯದಲ್ಲಿ ಮಾತಾಡಿದ್ರೆ ಅವನು ಏನು ಮಾಡ್ತಾನೆ? ಅಲ್ಲಿರೋ ಮಂತ್ರಿಗಳು ಹೇಳ್ದಂಗೆ ಕೇಳ್ಬೇಕು ಅವನು. ಗುಲಾಮರು ಅಷ್ಟೇ ಅವರು. ಬ್ರಿಟಿಷ್ ಇದ್ದಾಗ ಬ್ರಿಟಿಷ್ ಗುಲಾಮರು, ಈಗ ಕಾಂಗ್ರೆಸ್ ಗುಲಾಮರು, ಬಿಜೆಪಿ ಬಂದ್ರೆ ಬಿಜೆಪಿ ಗುಲಾಮರು, ದಳ ಬಂದ್ರೆ ದಳದ ಗುಲಾಮರು, ನಾಳೆ ನಾವೆಲ್ಲ ಸೇರೋ ಪಾರ್ಟಿ ಕಟ್ಟಿದ್ರೆ ನಮ್ಮ ಗುಲಾಮರು. ಪೊಲೀಸ್ ಕೆಲಸ ಅಂದಾಗ ಅಕ್ಷರಶಃ ಅಧಿಕಾರಸ್ಥರ ಅಧಿಕಾರದಲ್ಲಿ ಯಾವ ಪಕ್ಷ ಇರ್ತೋ ಅದರ ಗುಲಾಮರು. ಸೊ ಅವ್ರ ಬಗ್ಗೆ ಇರಲಿಲ್ಲ ಇದು. ಆದ್ರೆ ಇದು ಅರ್ಥ ಆಗಲ್ಲ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಇವತ್ತು 90% ನಿಮ್ಮನ್ನು ಲೈಕ್ ಮಾಡ್ತಿದ್ದಾರೆ, ನೀವು ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದಾರೆ, ಅದನ್ನು ಕಳ್ಕೋಬೇಡಿ ಅಂತ ಶುರು ಮಾಡಿದ್ರು, ಸುಮ್ಮನೆ ಆದೆ. ಆಮೇಲೆ ಈಗ ನಾನು ಮಾಡಿದ್ದೇನು ಅಂದರೆ, ದೇವೇಂದ್ರ ಅವ್ರು ಬಂದ ಮೇಲೆ ಹಿಂದೆ ಇದ್ದದ್ದು ನೆಲೆ ಯಾವ ಪರ್ಸ್ಪೆಕ್ಟಿವ್ ಅಂತ ಹೇಳಿದ್ರೆ ದಂಡುಪಾಳ್ಯದ ಪರ್ಸ್ಪೆಕ್ಟಿವ್, ಅವ್ರು ಹೇಗೆ ಕೊಲೆ ಮಾಡದೇ ಇರೋರನ್ನ ಫಿಕ್ಸ್ ಮಾಡಿದ್ರು ಅಂತ. ಈಗ ಬಲಿಗಳು ಹೇಗೆ ಜರುಗ್ತವೆ, ಅದರಿಂದ ಯಾರ್ಯಾರು ಇದ್ದಾರೆ, ಯಾರ್ಯಾರು ಪ್ರಯೋಜನ ಪಡ್ಕೊಂಡಿದ್ದೀವಿ ಆ ಕಾರಣಕ್ಕೆ ಅಂತ ಭ್ರಮಿಸಿದ್ದಾರೆ ಅಂತ.
ಸರ್, ಟ್ರೈಲರಲ್ಲಿ ಪ್ರಮುಖವಾಗಿ 4 ಹೆಸರುಗಳು ಕೇಳ್ಪಟ್ವಿ ನಾವು. ಒಂದು ದೇವರಾಜ್ ಹೆಗಡೆ, ರಾಮಕೃಷ್ಣ ಅರಸು, ಹೇಮಚಂದ್ರ ಪಾಟೀಲ್, ದೊಡ್ಡೇಗೌಡರು ಅಂತ. ಸೊ ಆ ಹೆಸರುಗಳು ನೋಡಿದಾಗ ನಮಗೆ ಇತಿಹಾಸದ ಒಂದು ಪುಸ್ತಕಗಳನ್ನು ಕೆದಕಿದಾಗ ಸಾಮ್ಯತೆ ಇರ್ತಕ್ಕಂಥ ಹೆಸರುಗಳು ಒಂದೆರಡು ಕೇಳಿ ಬರ್ತದೆ ಮಾಜಿ ಮುಖ್ಯಮಂತ್ರಿಗಳ ಹೆಸರು. ಅದಕ್ಕೂ ಇದಕ್ಕೆ ಏನಾದರೂ ಸಂಬಂಧ ಇದೆ ಸರ್?
ಈಗ ದೇವರಾಜ ಹೆಗಡೆ ಅಂತ ಯಾವ CM ಇರಲಿಲ್ಲ, ರಾಮಕೃಷ್ಣ ಅರಸು ಅಂತ ಯಾರೂ ಇರಲಿಲ್ಲ, ಹೇಮಚಂದ್ರ ಪಟೇಲ್ ಅಂತ ಯಾರೂ ಇರಲಿಲ್ಲ, ದೊಡ್ಡೇಗೌಡರು ಅಂತ ಇರಲಿಲ್ಲ.
ದೇವರಾಜ್ ಅರಸು
ನೀವು ಕನೆಕ್ಷನ್ ಕೊಡೋದಾದ್ರೆ ನನ್ನ ಅಬ್ಜೆಕ್ಷನ್ ಏನಿಲ್ಲ, ಕನೆಕ್ಷನ್ ಕೊಟ್ಕೊಳ್ಳಿ.
ನಾವು ಕೊಡ್ತಿಲ್ಲ ಸರ್, ನೀವು ನಿಮ್ಮ ಹೆಸರು ಕನೆಕ್ಷನ್ ಇದೆಯಾ ಅಂತ ನಾನು ಕೇಳ್ತಾ ಇರೋದು ನಿಮ್ಮ ಪ್ರಕಾರ.
ಈ ಪಾತ್ರ ಬದುಕಿದ್ಯಾ ಈಗ?
ನಾನು ಹೌದು ಅಂತ ಹೇಳಿದ್ರೆ ನನ್ನ ಮೇಲೆ ಕೇಸ್ ಹಾಕ್ಬೋದು, ಇನ್ನೇನು ಭಯ ಆಗಿಲ್ಲ, ನನಗೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಕೇಸ್ ಹಾಕ್ಬಿಡ್ಬೋದು. ನಾನು ಅಕಸ್ಮಾತ್ ನೀವು ಬಯಸ್ತಾ ಇದ್ರಿ ಅಂತ ಹೇಳಿಬಿಟ್ರೆ, ನಾನು ಅಕಸ್ಮಾತು ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗತ್ತೆ. ಹೌದು ಅಂತ ಹೇಳಿದ್ರೆ ಕೇಸ್ ಫೇಸ್ ಮಾಡಬೇಕು, ನೀವು ಅಂದ್ಕೊಂಡಿರೋದಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಾಗತ್ತೆ. ಸೊ ನಿಮಗೆ ಸೇರಿದ್ದು ಇದು ಜಡ್ಜ್ಮೆಂಟ್.